ದೀಪಾ ರೂಪ ಹೋಗ್ ಬರ ಕಾಲೇಜ್ಕ.
ಹಾ ಅಣ್ಣ, ಹೋಗ್ತೀವಿ.
ಹೋಗ್ ಬರ್ರಿ, ತಲಿ ತೆಳಗ್ ಮಾಡ್ಕೊಂಡ್ ಹೋಗ್ಬೇಕು.
ಹಾ.
ಆ ಕಡೆ ಈ ಕಡೆ ಎಲ್ಲಿ ನೋಡ್ಕೊತ ಹೋಗ್ಬೇಡ್ರಿ. ಕಾಲೇಜ್ ಬಿಡ ಸೀದಾ ಮನಿಗ್ ಬರ್ರಿ.
ಹಾ.
ಅಣ್ಣ, ನಮ್ಗ್ ಯಾರ್ ನೋಡ್ತಿರ್ಬೇಕು? ಇಂಥ ಡಾನ್ ಅಂತ ನಮ್ಮ ಅಣ್ಣ ಇದ್ದಿ, ನಮಗ್ ನೋಡೋದ್ ಬಿಡ, ಹೊಳ್ ನಮ್ ಹಿಂದ್ ಬಿ ನೋಡಂಗಿಲ್ಲ ನಿನಗ ಅಂಜಿ.
ನೋಡಿದ್ರಂದ್ರ ಗುರ್ತೇ ಅದಲ್ಲ ನಂದವ್ರಿಗೆ.
ಆಯ್ತಾಯ್ತಣ್ಣ, ಹೋತು.
ಟಿಫಿನ್ ಕಟ್ಕೊಂಡ್ರಿಲ್ಲ?
ಆಯ್ತವಣ್ಣ, ಇಬ್ರು ಅದೀವಿ.
ಹಾ, ಕಟ್ಕೊಂಡಿವಣ್ಣ.
ಆಯ್ತ್.
ಊಟದ್ ಮಾಡ, ಅಡಿಗೆ ಎಲ್ಲ ಮಾಡಿಟ್ಟಿವಿ, ಊಟದ್ ಮಾಡು.
ನಿಮ್ ಮೊಯ್ನಿ?
ನಿನ್ ಗೊತ್ತಿಲ್ಲ ಅಣ್ಣ? ಅಲ್ಲ, ನಿನ್ಗೆ ಹೇಳ್ಬಿಟ್ಟು ಹೋಗ್ಯಾವಲ್ಲ.
ಏನು ನೆನಪಿರಲ್ಲ ನೋಡೋಣ ನಿನ್ ಕೆಲ್ಸದೊಳಗ.
ನೋಡೋಣ, ಬಾಳ ಟೆನ್ಷನ್ ತಗೋಬೇಡ. ಇಲ್ಲಿ ಕೊಯ್ನಿ ಹೋಗೋದ್ ಹೆಂಗ್ ಗೊತ್ತಾಗಲ್ಲ ನೋಡ್, ಎಲ್ಲಾನೇ ಮರ್ತಿ ಬಿಡ್ತೀನಿ ನೋಡ್ ನೀನು.
ಆಯ್ತಾಯ್ತ್ ಹೋರಿ, ನನಗೆ ಒಳ್ಳೆ ಬುದ್ಧಿ ಹೇಳಟ ಶಣೆ ಆಗ್ಬೇಡ್ರಿ.
ಏನು?
ಹೋರಿ, ಲಘು ಹೋಗಿ ಲಘು ಬರ್ರಿ.
ಹಾ, ಬರ್ತೀವಣ್ಣ.
ಆಯ್ತು ತಗೋಣ, ಹೋಗ್ ಬರ್ತೇವ್.
ಊರನ್ ಮಂದಿ ನನಗ ಅಂಜ್ತಾರ, ನಾ ಇವ್ರಿಬ್ರ ಸಲುವಾಗಿ ನಾ ಅಂಜುದ್ ನಡ್ದದ. ಇವ್ರಿಗಿಬ್ರು ಲಗ್ನ ಮಾಡಿಕೊಟ್ಟೆ ಅಂದ್ರ ಮತ್ ನಾ ಬಿಂದಾಸ್ ಆಗಿರ್ಬೋದು. ನಾ ಅಂದ್ರ ಯಾರು? ಇಡೀ ಊರಿಗೆ ಡಾನ್. ನೆಲ ಗುದ್ದಿ ನೀರ್ ತೆಗೆಟ್ ತಾಕತ್ತದ. ಇವ್ರ ಸಂಬಂಧ ನಾ ಅಂಜುಕೊಂಡ್ರದಾಗ್ಯದ. ಡಾನ್ ಅಂದ್ರ ಡಾನ್. ಏ ಮಲ್ಯ ಬಾಯಿಲಿ.
ಹೇಳ ಭಯ, ಯಾರ್ದು ಎತ್ತಬೇಕು ಯಾರ್ದು ಬಿಡ್ಬೇಕು ಹೇಳು.
ಏ ಬರೇ ಚಂತನ ಮುಂಜಾನೆ ಸಂಜಿತ್ ನಾ ಎತ್ತು ಇಳಿಸೋದು ಮಾತಾಡ್ತಾರ ಒಳ್ಳೆ. ತಂಗಿಗಳು ಕಾಲೇಜ್ ಹೋಗ್ಯಾರ, ಅವ್ರ ಹಿಂದ್ ಹೋಗ್ಬೇಕಂತ ಏನ್ ಹೇಳದೇನ ಇಲ್ಲ ನಿನಗ?
ಹಾ ಭಯ, ಮತ್ತೆ ಯಾರ್ದಾರ ಎತ್ತುದ್ರ ಅಟ್ಟೆ ಹೋದಿರ್ತ ನನಗ ನೀ.
ಈಗ ಏನೋ ಎತ್ತು ಇಳಿಸೋದು ಏನೋ ಇಲ್ಲ, ಅವ್ರು ಕಾಲೇಜ್ ಹೋಗ್ಯಾರ, ಅವ್ರ ಹಿಂದ್ ಹೋಗಿ ನೋಡ್ಕೊಂಡ್ ಬಾಜಾರ.
ನೀನ್ ತಿಂಗಳು ಯಾಕೆ ಕಳಿಸ್ತಿರ್ಬೇಕು? ನೀ ಊರ್ ಬಿಡ, ನೀ ಊರ್ಗ ಡಾನ್ ಅದಿ. ಬರೇ ನಾ ಹೋದ್ರೆ ಊರ ಮಂದಿರ ಹನ್ಸ ಆಯ್ತದ.
ಆಯ್ತಾಯ್ತು, ಬರೇ ಮಾತಾಡ್ಬೇಡ, ಲಘು.
ಆಯ್ತಣ್ಣ, ಒಂದ್ ಕಂಡ್ರಿತ್ತು ಹೋಗ್ಬಿಡ್ತೀನ.
ಏನ್ ಈ ನನ್ನ ಮಗ ಡಾನು, ಏನ್ ನಾ ಡಾನು, ಒಂದು ತಿಳಿಯಾರ್ದಂಗೆ. ಒಂದ್ ಮಾಡಂದ್ರ ಒಂಬತ್ ಮಾಡ್ಕೊಂಡ್ ಬರ್ತಾನ. ಹೇಳಿ ಹೇಳಿ ರಗಡ್ ಆಗ್ಯದೀನಿ. ಇಂಥವ್ರಿಗೆ ಇಟ್ಕೊಳ್ಳೋದೇನು, ಬ್ಯಾರೆದವ್ರು ಹುಡ್ಕ್ಯಾಡೋದೇನು, ಎಲ್ಲ ಒಂದೇ ಆಗ್ಯದ ನನ್ ಬಾಳ್ಯಾಕ. ಸಾಕ್ ಸಾಕ್ ಮಾಡಿಟ್ಟಾನಿವ ನನಗ್. ಅಂದ್ರು ಈ ನನ್ ಮಗ ಸ್ವಲ್ಪ ನಿಯತ್ನಾಗ ಹಾನ್, ನಾ ಹೇಳಿದ ಮಾತ ಲಘು ಕೇಳ್ತಾನ. ಅದಕ್ಕೆ ಈ ನನ್ನ ಮಗಗ ಸ್ವಲ್ಪ ನಂಬಿನ. ಏನ್ ಮಾಡ್ತಾನ ಮಾಡ್ತಾನ, ಮುಂದೆ ಎಲ್ಲಿಗೆ ಹಸ್ತಾನ ಹಸ್ತಾನ. ಏನ್ ಮಾಡುದು ಹೇಳು.
ಅಕ್ಕ, ಕಾಲೇಜ್ ಬಡ ಬಡ ಹೋಗುನ್ ನಡಿ, ಟೈಮ್ ಆತದ.
ಹಾ, ನೋಡು ದೀಪಾ, ಅಲ್ಲಿ ಅವ್ರ ಕೂಡ ಇವ್ರ ಕೂಡ ಯಾರು ಕೂಡ ಮಾತಾಡಕ್ ಹೋಗ್ಬೇಡ. ಅಣ್ಣನು ಎಲ್ಲಾ ಕಡೆ ಕಣ್ಣಿರ್ತಾವು. ಸುಮ್ನೆ ಏನ್ರ ಯಾರ ಹೋಗಿ ಹೇಳಿದ್ರ ಅಂದ್ರ ನಮ್ ಬರ್ದೇ ಬಿಡ್ತಾನ ಮನ್ಯಾಗ.
ನಾ ಯಾರ್ ಜೋಡಿ ಮಾತಾಡಲ್ಲ, ಸೈಲೆಂಟ್ ಇರ್ತೀನಿ. ನೀನೇ ಅವ ಸಿಕ್ ಸಿಕ್ಕೋರ್ ಜೋಡಿ ಎಲ್ಲಾರ್ ಜೋಡಿ ಮಾತಾಡ್ತಿ. ಅಲ್ಲಕ್ಕ, ನೀನ್ ಅಲ್ಲಿ ಗ್ಯಾದ್ರಿಂಗ್ ಒಳಗ ನೀ ಯಾರ್ಯಾರ ಜೋಡಿ ಫೋಟೋ ತಕೊಂಡಿ ನೋಡ್, ಅಣ್ಣಗ ಹೇಳಿನ?
ಅಯ್ಯ, ಫೋಟೋ ತಗೋಕೇನದ ದೀಪಾ, ನಾ ಚಂದ ಇದ್ದೀನಂತೇಳಿ ಫೋಟೋ ತಕೋತಾರು. ನಿನ್ನಂಗ ಸಡಕ್ ಬುಡಕ್ ಇದ್ದಂದ್ರ ಯಾರ್ ತಕೋತಾರ? ನಡಿ.
ಹಾ, ನಾ ಅಣ್ಣ ಹೇಳೇನ ಅದೇ ಮತ್ತ.
ಗಪ್ಪ ಶಾಣಲ್ಲ ನನ್ ತಂಗಿದ್ದಲ್ಲ.
ಮತ್ತ ಅವ ನನಗವ ಹೆಂಗ್ ಬೆನ್ ಹತ್ತಿದ ಗೊತ್ತೇನ?
ಯಾರ್ ಬೇನತ್ತಾರ?
ನಿಮ್ ಅಕ್ಕನ್ ನಂಬರ್ ಕೊಡು, ನಿಮ್ ಅಕ್ಕನ್ ನಂಬರ್ ಕೊಡು ಅಂತ ಅವ ಅದನಲ್ಲ ಅವ.
ಯಾವ ಬಾವ?
ಅವ ಯಾರವ, ಅವನ ಹೆಸರು ನಂಗ್ ಗೊತ್ತಿಲ್ಲ. ನನ್ ಬೆನ್ ಹತ್ತಾನ, ನಿಮ್ ಅಕ್ಕನ್ ನಂಬರ್ ಕೊಡು, ನಿಮ್ ಅಕ್ಕಗ್ ಹೇಳು.
ಹ, ಅಲ್ಲ, ನನ್ ನಂಬರ್ ನಿನ್ ಬೆನ್ನ ಯಾಕತ್ತ ನನ್ಗೆ ಕೇಳ್ಬೇಕಾಗಿತ್ತವ?
ನೀ ಮತ್ ಹರ್ ಹರ್ ಮಾಡ್ತೀಯಲ್ಲ ಎಲ್ಲಾರ್ ಜೋಡಿ, ಒಟ್ಟ ಚಂದಾಗಿರಂಗಿಲ್ಲ ಕಾಲೇಜ್ನಾಗ ನೀನ್.
ಮತ್ತ ನಂಬರ್ ಕೇಳಿದ್ವು ಅಣ್ಣಗ್ ಹೇಳಿ ಮತ್ತ ಹುಚ್ಚನಂಗ.
ನಾ ಹೇಳ್ತೀನಿ ಮತ್ ಏನಾರ ಕಾರ್ಬಾರ್ ಮಾಡಿದೆ ಅಂತ ಅಣ್ಣಗ್ ಹೇಳ್ಬಿಡ್ತೀನಿ ನೋಡ.
ಇಲ್ಲ, ಅವನ್ ಮೋತಿ ನೋಡಲ್ಲ.
ಆಯ್ತ, 10 ರೂಪಾಯಿ ಕೊಡು.
ಇಲ್ಲ.
ಬಾ, ಅಲ್ಲೇ ಕಾಲೇಜ್ನಾಗ ಏನಾರ ಕೊಡ್ತಾ.
ಯಾಕ ಓಣ ಹಿಂಗ್ಯಾಕ್ ನಿಂತಿ?
ಇಲ್ಲಿ ಇಲ್ಲಿ ಬೋರ್ ಹೊಡಿಬೇಕಲ್ಲತ್ತೀನಿ. ಏನ್ ಚಂದ ಕೇಳ್ತೇವ, ನಂದು ಗೊತ್ತಿಲ್ಲ ಏನ್ ದಿನದ್ದು ದಿನ ನಿಂದಿರ್ತೀನಿ ನಾ. ಎಷ್ಟ್ ಚಂದ ಕೇಳತ್ತೇನ, ಇಲ್ಲಿ ಯಾಕೆ ನಿಂತಿದ್ದೆ ಅಣ್ಣ ಅಂತ ಹೇಳಿ. ನನ್ನ ಟೆನ್ಷನ್ ನನಗ. ಓ ಹೋಗ್ ಶಾಣೆ ಅದಿ, ನಿನ್ ಕೆಲಸ ನೀ ಮಾಡು. ಯಾಕೆ ಬರೋಲ್ರಿ, ಟೈಮ್ ಆಯ್ತು. ಇಲ್ಲ ಅವ್ರ ತಂಗಿಯರು ಎಷ್ಟು ಯಾವದೈತಿ. ನಿನ್ನೆ ನಂಬರ್ ಕೇಳದ್ನಿ, ನಂಬರ್ ಕೇಳು ಹ್ಞೂ ಮಾಡ್ತಾಳ. ಇವತ್ತು ಬರ್ಲಿಕ್ಕೆ ನಂಬರ್ ಅಕ್ಕಿನ ಕೈಲಿ ಇಸ್ಕೋತೀನಿ ಡೈರೆಕ್ಟ್. ಹಾ ಈಗ ಬರ್ಲತ್ತಾರಲ್ಲ, ಬಾ ಬಾ ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದ್ವಿ ಸೆಟ್ಟಾಗಿ ಹೊತ್ತು ಬೇಗ ಬಾ, ಗಟ್ಟಿ ಮೇಳ ಹಚ್ಚಿತ್ತಿರಲು ತಾಳಿ ನಿಮ್ಮ
ಏನು ನಮ್ ತಂಗಿದು ನಂದ್ ಏನೋ ನಮ್ ತಂಗಿ ಮುಂದ ಬೇಡಿ ಅಂತಲ್ಲ, ಯಾಕ ಹೆಂಗೈತ್ ಮೈಗೆ?
ಅದೇ ನಿಮ್ ತಂಗಿ ಕೇಳಿದ್ನಿ, ನಿಂದ ನಿಮ್ ತಂಗಿ ಬಲಿ ಹಂಗಿರ್ತದ, ನಿನ್ನ ಬಲಿ ಇರ್ತದ. ಈಗ ಡೈರೆಕ್ಟ್ ನಿನಗೆ ಕೇಳ್ತೀನಲ್ಲ.
ಅಲ್ಲ, ನಂದು ನನ್ ಕೇಳ್ಬಿಟ್ಟು ನಂದು ಇದು ನಮ್ ತಂಗಿ ಯಾಕೆ ಕೇಳ್ತಿ?
ಅದೇ ಕನ್ಫ್ಯೂಸ್ ಆಗ್ಯದ ನನಗ. ಅದ್ ನಿಂದ ಕೊಟ್ಟಿದಿ ಅಂತ ಹೇಳಿ ಮಾಡಿದ್ನಿ ನಾ ಅಲ್ಲಿ.
ಏ ಹಂಗ ನಂದ್ ಯಾರಿಗ್ ಕೊಡಂಗಿಲ್ಲ ನಾನು.
ಹಾ, ಅದೇ ಅಂದೆ. ಮತ್ತ ಕೊಡ್ತಿ ಇಲ್ಲ ಈಗ?
ಯಾರಿಗೆ?
ನನಗ?
ಏ ಹಂಗ ಯಾರಿಗ್ ಕೊಡಂಗಿಲ್ಲ. ನಂದ್ ಅನಂತ ನಾ ಯಾರಿಗ್ ಕೊಡಂಗಿಲ್ಲ.
ಏ ಎಲ್ಲ ಆಚೆ ಆಚೆ ಮಾತಾಡ್ತೀನಿ ಕೊಡು.
ಯಾರು ಹಚ್ಚ ಮಾತಾಡ್ತೈತಾಳ ಹೊಲಂದಿನಿ. ನಮ್ಮ ಅಣ್ಣ ಯಾರ ಅದಾನಂತ ಗೊತ್ತ ನಿನಗ?
ಯಾರವ?
ಹಾ, ಡಾನ್ ಡಾನ್.
ಯಾವ್ದು CD 100 Don bike?
ಅಲ್ಲ, ಊರಾಗೆ ಡಾನ, ಊರಾಗೆ ಡಾನ.
ಏ ಊರಿಗಿದ್ರೆ ನನಗೇನ್ ಸಂಬಂಧ? ಈಗ ನನಗ್ ಮಾಡ್ತಿಲ್ಲಿ.
ಏ ನಂಗ್ ಮಾಡೋದಾಗಲ್ಲ. ನಮ್ ತಂಗಿ ಬಲ್ ನಂದ್ ಏನು ಕೇಳಕ್ ಹೋಗ್ಬೇಡ ನೀನ.
ಏ ನಿಮ್ ತಂಗಿಗ್ ಬಿಟ್ಟು ಬಿಟ್ನಿ.
ಅಂದಾಗ
ಏನ್ ಕೇಳದಿದ್ರು ನಿನಗೇ ಕೇಳ್ತೀನಿ, ನಿನ್ನ ಬಲ್ಲೇ ಒಯ್ತೀನಿ.
ಏ ಪಾವ ಹಳ ಪಾವ, ನನ್ಗ ಬಿ ಕೇಳಕ್ ಹೋಗ್ಬೇಡ. ನಮ್ ತಂಗಿಗೆ ಕೇಳ್ದಿ ಕಾಲಂತೂ ಕೈಯಾಗ ಹರ್ದ ಬಿಡ್ತಾವು.
ಮತ್ ನೀ ನನ್ ಜೋಡಿ ಮಾಡಲ್ಲಂದಿ?
ಏ ನಾ ಏನು ಏನು
ಲವ್ವ ಲವ್ವ.
ಯಾರು ಲವ್ ಇಲ್ಲ ಪವ್ ಇಲ್ಲ. ನಮ್ಮ ಅಣ್ಣ ಬಾಳ ಕೈಯನ, ನಮ್ ಕಡ್ದ ಕಡ್ತಾನವ ಗೊತ್ತಾಯ್ತ?
ಯಾರಿಗ್ ಕಡಿತಾನ?
ನಮ್ಮನ್ನ ನಿನ್ನ.
ಎದಕ್ಕ?
ನೋಡ್ತೇನ ಒಂದ್ ಕೈ ಒಂದ.
ಏ ನಿಮ್ಮ ಅಣ್ಣನ ಕೈ ನೋಡಿದೇನ?
ನೋಡಿದಿ?
ಹಾ, ಯಾರ್ದ ಅಣ್ಣ ಕೈಯ?
ನೋಡ್,
ಅಣ್ಣಂದ ಏನ್ ನೋಡ್ಬೇಕು ಎಲ್ಲಾನೇ ನೋಡಿನಿ. ಯಾಕ್ ಟೆನ್ಷನ್ ಮಾಡ್ಕೊಳತ್ತೀನಿ? ನಿಮ್ಮ ಅಣ್ಣನ ಅಂಜಿಕೆ ಒಟ್ಟಿ ಹೇಳಕ್ ಹೋಗ್ಬೇಡ ನನಗ.
ನಮ್ಮ ಅಣ್ಣ ನೋಡಿದಲ್ಲ, ಯಾರ ಗುರುಗ್ ಗಿರ್. ಏನ್ ನೋಡಿದಿ ನಮ್ಮ ಅಣ್ಣನ ಅಂತದು?
ಎಲ್ಲಾನೇ ನೋಡಿನಿ. ಎರಡು ಕೈ ಅವ, ಎರಡು ಕಾಲವ, ಎರಡು ಕಣ್ಣವ, ಒಂದ್ ಮೂಗದ, ಒಂದ್ ಬಾಯಿ ಅದ, ಎರಡು ಕಿವಿ ಅದ, ಒಂದ್ ಹೊಟ್ಟೆ ಅದ. ಏನ್ ನೋಡ್ಬಾರ್ದತಿ? ಎಲ್ಲಾನೇ ನೋಡಿ ನಿಮ್ಮ ಅಣ್ಣಂದು.
ಅವ್ವಾ, ನಮ್ಮ ಅಣ್ಣ ನೋಡ್ದಾಗ ಕಾಣಿಸ್ತಾನ. ನಮ್ಮ ಅಣ್ಣ ಹೆಂಗನ್ನ ಹಂಗೆ ಹೇಳ್ಯಾನಲ್ಲ ಅವ. ಎರಡ್ ಕೈ ಎರಡ್ ಕಾಲ.
ಏ ನೋಡು, ನೀ ನಮ್ಮ ಅಣ್ಣನ್ ತಂಟೆಗ್ ಬಂದ್ ತಿಳ್ಕೊ, ನಿಂಗ್ ಹರಿದು ಹನ್ನೆರಡೆ ಮಾಡ್ಬಿಡ್ತಾನ. ಹೇಳ್ತೀನಿ, ಇನ್ನೊಮ್ಮೆ ನಮ್ ತಂಟೆಗ್ ಬರಕ್ ಹೋಗ್ಬೇಡ ನೀನ.
ನಿಮ್ಮ ಅಣ್ಣನ ತಂಟೆಕ್ ಯಾಕೆ ಹೋಲಿ? ನಿಮ್ಮ ಅಣ್ಣನ ಬಳಿ ಏನದ ನನ್ ಕೆಲಸ? ಏನ್ ಇದ್ದಿದ್ದಾನೆ ನಿನ್ನ ಬಳಿ ಕೆಲಸ. ಒಟ್ಟೆ ನನಗ್ ಮಾಡ್ತೀವೋ ಇಲ್ಲೋ?
ನಾನ್ ಕೈಲೇ ಒಟ್ಟು ನೀಗುದಿಲ್ಲ ನಿನ್ ಕೂಡ ಮಾಡೋದು.
ನೀಗುದಿಲ್ಲ ಅಂದ್ರೆ ಬಿಡುದಿಲ್ಲ.
ಏನ್ ಮಾಡ್ಕೊಂಡಿದಿ? ನಮ್ಮ ಅಣ್ಣಗೆ ಹೇಳ್ಬಿಡ್ತೀನಿ ನಾನ.
ಆ? ಏ ಹೇಳ, ಯಾರಿಗೆ ಹೇಳ್ತೇಳು? ಹೊಟ್ಟೆ ನೀ ನನಗ್ ಮಾಡ್ಬೇಕು. ನೀ ನನಗ್ ಒಪ್ಕೋಲಿಲ್ಲ, ನೀ ನನಗ್ ಮಾಡ್ಲಿಲ್ಲ, ನೀನು ಏನೇನೋ ಒಟ್ಟು ನಿಮ್ಮ ಅಣ್ಣಗೆ ಹೇಳ್ತೀನಿ. ನನಗ್ ಒಟ್ಟು ಫೋನ್ ಅದ. ಈ ಸದ್ ಹೋಗಿ ಹೇಳಂದೇನ? ಆ.
ಆ ಮೊನ್ನೆ ಆ ಮಗ್ಗಲ ಮೇಲೆ ಮಲ್ಯಾಗ ಬುಕ್ ಕೊಟ್ಟಿನಿ, ಅದನ್ನ ನೋಡಿದ್ರೆ ನಿಮ್ಮ ಭಾವ ಹೆಂಗ ಮಾಡೇನಿ ನಮ್ಮ ಅಣ್ಣ. ಹೇಳ್ಬೇಡ ಹೇಳ್ಬೇಡ.
ಹಾ ಹಾ.
ಹಾ, ಮಾಡ್ತೀನಿ ನಾನ್ ನಿನಗ.
ಮಾಡ್ತೀನಿ.
ಹಾ, ಮಾಡ್ತೀನಿ.
ಮತ್ತ ಎಲ್ಲಾರ ಹೋಗೋಣ?
ಏ ಬೇಡ, ಇನ್ನಾಗೆ ನಮ್ ತಂಗಿ ಹೋಗ್ಯಾಳ.
ಹ್ಮ್ ಹ್ಮ್
ಕೈ ಹಾಕಿ ನಮ್ಮ ಅಣ್ಣಗ ಎಲ್ಲ ಚುಗ್ಲಿ ಹಚ್ಚಿ ಬಿಡ್ತಾಳ.
ಹ್ಮ್ ಹ್ಮ್
ಇನ್ನಾಗೆ 10 ರೂಪಾಯಿ ಇತ್ತು, ಅದು ಒಂದ್ ವರ್ಷ ಹಿಡಿದು 10 ರೂಪಾಯಿ ಇಟ್ಕೊಂಡ್ ಕೂತಿದ.
ಹ್ಮ್.
ನೀನ ಕಾಲಾಗ ಅಕ್ಕಿ ಕೊಟ್ಟ ಹಚ್ಬಿಟ್ಟಿನಿ. ನಿಮ್ ಮಾತ್ರ ರೊಕ್ಕ ಕೊಡೋದ್ರ ಎಲ್ಲಿ ಕೊಡ್ಲಿ?
ನನ್ನ ಕಾಲಾಗ ನಿಮ್ ತಂಗಿ ಕಳ್ಸಿದಿ.
ಏ ಏನ ಕಾಲಾಗಲ್ಲ, ತೆಲ್ಲು ತಿನ್ನತ್ತಾಳೆ. ನಮ್ ತಂಗಿ ಕೈ ಕೊಟ್ಟ ಹಚ್ಬಿಟ್ಟಿನಿ.
ನಾವಿಬ್ರು ಮಾತಾಡ ಅಂತೇಳಿ.
ಹಾ, ಮತ್ತ ನಂದ್ ಏನೋ ಕೇಳಿದೆಲ್ಲಪ್ಪ ಆಕಿನ್ ಮುಂದ, ಅದಕ್ಕ ಅಕ್ಕಿ ಹಚ್ಬಿಟ್ಟಿನಿ.
ಹಾ. ಹ್ಮ್.
ಮತ್ ನಮ್ಮ ಅಣ್ಣನ್ ಮುಂದೆ ಏನ್ರು ಹೇಳಂಗಿದ್ದ ಹೇಳಂಗ.
ಮತ್ತ ನಾನು ಕೊಡ ನಂಬರ್.
ಏನು? ಹಾ ಹಾ, ಕೊಡ್ತಾರ.
ಹಾ
ನಂದ್ ಕೊಡ್ಲಾರ ನಿನಗೆ ಯಾರು ಕೊಡ್ಬೇಕ?
ಹಾ
ಅದಂಗ ಮಾತಾಡೋಣ.
ಹಾ. ಬಾ ಹೋಗನ್ ಬಾ, ಆ ಕಡೆ ಹೋಗನ್ ಬಾ.
ಈ ಮಗನಿಗೆ ನಾನೇ ಬೈತಿದ್ದ ಖರೆ, ನನ್ಗೆ ಬಿರುಸದಂಗ ಕಾಣ್ತಾನವ. ಸುಮ್ಮನೆ ಇವನಿಗೆ ಕೆಣಕಿ ನಾ ಯಾಕೆ ನಾನು ಡಿಮ್ಯಾಂಡ್ ಕಡಿಮೆ ಮಾಡ್ಕೊಳ್ಳಿ? ಈ ಮಾತು ಮೊದಲು ಭಯ ಹೇಳಬೇಕು.